ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಅಡುಗೆ ತುಂಬ ಸುಲಭವಾಗಿ ಮಾಡುವಂಥ ಫಿಶ್ ಫ್ರೈ. ಉಪ್ಪು ಮತ್ತು ಅರಿಶಿನ ಹಾಕಿ ಮೀನು ವಾಸನೆ ಇರದ ಹಾಗೆ ತೊಳೆದುಕೊಳ್ಬೇಕು. 3 ಕೆಜಿ ಮೀನಿಗೆ ನಾನು ಟೊಮ್ಯಾಟೊ ಗಾತ್ರದಲ್ಲಿ ಹುಣಸೆಹಣ್ಣು ತೊಗೊಂಡಿದ್ದೀನಿ. 15 ಒಣಮೆಣಸಿನ್ಕಾಯಿ ಬಿಸಿ ನೀರಲ್ಲಿ ನೆನೆಸಿದ್ದೀವಿ ಒಂದು 5 ನಿಮಿಷ. ನಾನು ಇಲ್ಲಿ ಕುದಿಸ್ಕೊಂಡಿದ್ದೀನಿ. ಈಗ ಫಿಶ್ ಫ್ರೈ ಮಾಡೋದಕ್ಕೆ ಮಸಾಲೆ ಮಿಕ್ಸಿ ಜಾರಲ್ಲಿ 2 ಸ್ಪೂನ್ ಕಾಳುಮೆಣಸು, 1/4 ಸ್ಪೂನ್ ಮೆಂತ್ಯ, 1 ಸ್ಪೂನ್ ಜೀರಿಗೆ, 4 ಎಸಳು ಬೆಳ್ಳುಳ್ಳಿ, 1/4 ಇಂಚು ಶುಂಠಿ, ಕೊತ್ತಂಬರಿ ಸೊಪ್ಪು, ನೆನೆಸಿರುವ ಹುಣಸೆಹಣ್ಣು, 1/4 ಸ್ಪೂನ್ ಅರಿಶಿನ, ಬಿಸಿ ನೀರಲ್ಲಿ ನೆನೆಸಿರುವ ಒಣಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡಿ. ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಈಗಲೇ ನೋಡ್ಕೋಬೇಕು. ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳಿ. ಒಂದೊಂದೇ ಪೀಸ್ ತೊಗೊಂಡು ಫುಲ್ಲು ಸ್ಪ್ರೆಡ್ ಮಾಡಬೇಕು ಮೀನಿಗೆ. ಒಂದು 10 ನಿಮಿಷ ಹಾಗೆ ನೆನೆಸಿಡಿ. ಈ ಮಸಾಲೆ ಚಿಕನ್ಗೆ ಸಹ ಬಳಸ್ಬೋದು. ಸೇಮ್ ಮಸಾಲೆ, ಮೀನು ಬದಲಿಗೆ ಚಿಕನ್ ಹಾಕ್ಕೊಳ್ಳಿ. ಈಗ ಎಲ್ಲ ಮೀನಿಗೆ ಮಸಾಲೆ ಹಚ್ಚಿದಾಗಿದೆ. ತವ ಇಟ್ಟು 1 ಸ್ಪೂನ್ ಎಣ್ಣೆ ಹಾಕಿ, ಬಿಸಿ ಆದ ನಂತರ ಮೀನು ಒಂದೊಂದಾಗಿ ತವಾ ಮೇಲೆ ಹಾಕಿ ಉರಿ ಮೀಡಿಯಮ್ ಫ್ಲೇಮಲ್ಲಿರಲಿ. ನಿಧಾನವಾಗಿ ತಿರುಗಿಸುತ್ತಾ ಎರಡೂ ಕಡೆ ಬೇಯಿಸ್ಕೊಳ್ರಿ. ಈಗ ಫಿಶ್ ಫ್ರೈ ರೆಡಿಯಾಗಿದೆ. ನೀವು ಮನೆಯಲ್ಲಿ ಮಾಡಿ ನೋಡಿ, ರುಚಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.